ಹಾಯ್, ಹಲೋ, ನಮಸ್ತೆ. Swada Ruchi ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಮ್ಮ ತೋಟದಲ್ಲೇ ಬಿಟ್ಟಿರೋ ಮಾವಿನಕಾಯಿ ಕಿತ್ತು ಹೇಗೆ ಉಪ್ಪಿನಕಾಯಿ ಹಾಕೋದು ಅನ್ನೋದನ್ನು ತೋರಿಸ್ತೀನಿ, ನೋಡೋಣ ಬನ್ನಿ.
ನಮ್ಮ ತೋಟದಲ್ಲೇ ಬಿಟ್ಟಿದ್ದು ಅಂತ ಮಾವಿನಕಾಯಿನ ಕಿತ್ಕೊಂಬಂದು ಚೆನ್ನಾಗಿ ತೊಳೆದು ಒರೆಸಿಟ್ಟಿದ್ದೀನಿ ನೋಡಿ. ಇವತ್ತು ಇದರಿಂದ ನಾನು ಉಪ್ಪಿನಕಾಯಿ ಮಾಡೋದು ತೋರಿಸ್ಕೊಡ್ತೀನಿ. ಈ ಥರ ಎಲ್ಲೂ ನೀರಿರಬಾರ್ದು, ಆ ಥರ ಕ್ಲೀನಾಗಿ ತೊಳೆದು ಒರೆಸಿ ಇಟ್ಕೋಬೇಕಾಗುತ್ತೆ. ಈ ತೊಟ್ಟನ್ನೆಲ್ಲ ತೆಗಿಬೇಕಿವಾಗ. ಇದು ನೋಡಿ, ಸ್ವಲ್ಪ ಇದಕ್ಕೆ ಹೊಡೆತ ಬಿದ್ದಿದೆ. ಸೊ ಈ ಮಾವಿನಕಾಯಿನ ನಾನು ಉಪಯೋಗಿಸಲ್ಲ. ಈ ಥರದ್ದು ಮಾವಿನಕಾಯಿ ಹಾಕೋದ್ರಿಂದ ಇಡೀ ಉಪ್ಪಿನಕಾಯಿ ಕೆಟ್ಟೋಗುತ್ತೆ. ಹಾಗಾಗಿ ಇದನ್ನು ನಾನು ಯೂಸ್ ಮಾಡಲ್ಲ. ಮತ್ತು ಇದನ್ನೆಲ್ಲ ಇವಾಗ ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಹೇಗೆ ಉಪ್ಪಿನಕಾಯಿ ಹಾಕಬೇಕು ಅನ್ನೋದನ್ನು ತೋರಿಸ್ತೀನಿ. ಈ ಥರ ಹೋಳುಗಳಾಗಿ ಮಾಡ್ಕೊಂಡಿದ್ದೀನಿ. ನನಗೆ ಇಷ್ಟಿಷ್ಟು ಸೈಜ್ ಸಾಕು, ಹಾಗಾಗಿ ಇಷ್ಟೇ ಚಿಕ್ಕ ಚಿಕ್ಕದಾಗಿ ನಾನು ಹೋಳು ಮಾಡಿಟ್ಕೊಂಡಿದ್ದೀನಿ. ನಿಮಗೆ ಇನ್ನೂ ದಪ್ಪದ ಬೇಕು ಅಂತಂದರೆ ನಿಮ್ಮ ಇಚ್ಛಾನುಸಾರ ಎಷ್ಟು ಸೈಜ್ ಬೇಕೋ ಅಷ್ಟಕ್ಕೆ ಕಟ್ ಮಾಡಿಟ್ಕೋಬೋದು. ಹೆಚ್ಚಿರುವಂಥ ಮಾವಿನಕಾಯಿನೆಲ್ಲ ಇದು ಒಂದು ಪೇಪರ್ ಮೇಲೆ ನಾನು ಹರವಿಟ್ಟಿದ್ದೀನಿ. ಯಾಕೆ ಅಂತಂದರೆ ಇದರೊಳಗೆ ನನ್ನ ಸ್ವಲ್ಪ ನೀರಿನ ಅಂಶ ಇತ್ತು ಅಂತಂದರೆ ಅದೆಲ್ಲ ಸ್ವಲ್ಪ ಒಣಗಲಿ ಅಂತ. ನೋಡಿ, ಇಲ್ಲಿ ಈ ಥರ ಸ್ವಲ್ಪನೂ ಒದ್ದೆ ಇರಬಾರ್ದು. ಹೆಚ್ಚುವಾಗ ಇದರ ರಸಾಯನನ ಬಿಟ್ಕೊಂಡಿರುತ್ತೆ. ಹಾಗಾಗಿ ಒಂದು 5ರಿಂದ 10 ನಿಮಿಷ ನಾನು ಹರವಾಕ್ತೀನಿ. ನೀವು ಬೇಕಾದರೆ ಬಟ್ಟೆ ಮೇಲೆ ಬೇಕಾದರೂ ಹರವಾಕ್ಬೋದು, ತೊಂದರೆ ಇಲ್ಲ. ಉಪ್ಪಿನಕಾಯಿನಲ್ಲಿ ನಿಮಗೆ ಹೆಚ್ಚು ರಸ ಬೇಕು ಅಂತಂದರೆ ನೀವು ಈ ಟ್ರಿಕ್ನ ಫಾಲೋ ಮಾಡಿ. ನೋಡಿ, ಎಲ್ಲ ವಾಟೆನಲ್ಲೂ ಇನ್ನೂ ಎಷ್ಟೊಂದು ತಿರುಳುಗಳು ಹಾಗೇ ಇದೆ. ಇದನ್ನೆಲ್ಲ ನಾವು ಚಾಕುಯಿಂದ ತೆಕ್ಕೊಂಡು ಈ ಥರ ಇಟ್ಕೋಬೇಕಾಗುತ್ತೆ. ಇದನ್ನೆಲ್ಲ ನಾವು ಮಿಕ್ಸಿ ಮಾಡ್ಕೊಂಬಿಟ್ಟು ಉಪ್ಪು ಖಾರ ಹಾಕಿದಾಗ ಇದನ್ನು ಬೆರೆಸಿಟ್ರೆ ನಮಗೆ ರಸದ ಅಂಶ ಜಾಸ್ತಿ ಸಿಗುತ್ತೆ. ಹಾಗಾಗಿ ನೆಂಚ್ಕೊಳ್ಳೋಕ್ಕೆ ಈಸಿಯಾಗಿ ನಮಗೆ ಹೋಳಿಗಿಂತ ರಸ ಜಾಸ್ತಿ ಸಿಗೋದ್ರಿಂದ ಈ ಟ್ರಿಕ್ನ ನಾನು ಫಾಲೋ ಮಾಡ್ತೀನಿ. ಈ ಥರ ಮಾಡೋದ್ರಿಂದ ಉಪ್ಪಿನಕಾಯಿ ಕೆಡುತ್ತೆ ಅಂತ ಏನು ಅಂದ್ಕೋಬೇಡಿ, ಖಂಡಿತ ಏನೂ ಆಗಲ್ಲ. ಇದನ್ನು ನೀವು ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ನನಗೆ ಹೇಳಿ. ನೋಡಿ, ಸ್ವಲ್ಪನೂ ತಿರುಳಿಲ್ದೇ ಇರೋಂಗೆ ಎಲ್ಲದನ್ನು ನಾನು ತೆಕ್ಕೊಂಬಿಟ್ಟಿದ್ದೀನಿ. ಇಷ್ಟೊಂದು ತಿರುಳು ನಂಗೆ ಸಿಕ್ತು. ನಾನು ಮೆಂತ್ಯ ಅರ್ಧ ಕಪ್ಪು ತೊಗೊಂಡಿದ್ದೀನಿ. ಇದನ್ನು ಕೆಂಪುದಾಗಿ ಹುರ್ಕೊಂಡಿದ್ದೀನಿ. ಇದನ್ನೇನು ಮಾಡಬೇಕು ಅಂದರೆ ಇವಾಗ ನೈಸಿಗೆ ಪೌಡ್ರು ಮಾಡ್ಕೊಂಬರ್ಬೇಕು. ಇದನ್ನು ಪೌಡ್ರು ಮಾಡ್ಕೊಂಡು ಬರ್ತೀನಿ.
ಸಾಸಿವೆ ಹಸಿದು ಹುರಿದಿಲ್ಲ, ಇದನ್ನು ನಾನು 2 ಕಪ್ ತಗೋತಾ ಇದ್ದೀನಿ. ಇಷ್ಟು ನೈಸಿಗೆ ಪೌಡ್ರ್ ಮಾಡ್ಕೊಂಬಂದಿದ್ದೀನಿ. ಇದನ್ನು ಒಂದು ಸಪ್ರೇಟ್ ಬೌಲಲ್ಲಿ ಎತ್ತಿಟ್ಕೊಳ್ಳೋಣ. ನಾನು ಹರವಾಕಿದ್ದ ಮಾವಿನಕಾಯಿ ಎಲ್ಲ ನೀರಿನಂಶ ಎಲ್ಲ ಹೋಗಿದೆ. ಸೊ ಇವಾಗ ನಾನೇನು ಮಾಡ್ತೀನಿ, ಈ ಕಪ್ಪಲ್ಲಿ 5 ಕಪ್ಪು ಈ ಹೋಳುಗಳನ್ನ ಹಾಕೊತೀನಿ. ಈ ಥರ 5 ಕಪ್ಪು ನಾನು ಮಾವಿನಕಾಯಿ ಹೋಳುಗಳನ್ನ ಅಳತೆ ಮಾಡಿ ತಗೊತಿದ್ದೀನಿ. 5 ಕಪ್ಪು ಮಾವಿನಕಾಯಿಗೆ ನಾನು ಎಷ್ಟು ಉಪ್ಪು ಹಾಕಬೇಕು ಮತ್ತು ಎಷ್ಟು ಮೆಣಸಿನ ಪುಡಿ ಹಾಕಬೇಕು ಅನ್ನೋದನ್ನು ತೋರಿಸ್ತೀನಿ. 5 ಲೋಟ ಮಾವಿನಕಾಯಿ ಹೋಳಿಗೆ 1 ಲೋಟ ಉಪ್ಪು. ಮೆಂತ್ಯ ಹುರಿದು ಪುಡಿ ಮಾಡಿಟ್ಕೊಂಡಿರೋದು. ಮೆಂತ್ಯ ಮಾತ್ರ ಅರ್ಧ ಲೋಟ ಹಾಕಬೇಕಾಗುತ್ತೆ. ಮೆಂತ್ಯದ ಪುಡಿ ಅರ್ಧ ಹಾಕ್ತಾಯಿದ್ದೀನಿ. ಈಗ ಹಸಿ ಸಾಸಿವೆ ಪೌಡ್ರು ಮಾಡಿಟ್ಕೊಂಡಿದ್ದೆ, ಇದು ಹಸಿ ಸಾಸಿವೆ ಪುಡಿ, ಇದು ಮಾತ್ರ 1 ಲೋಟ ಫುಲ್ ಹಾಕಬೇಕಾಗುತ್ತೆ. ಸಾಸಿವೆ ಪುಡಿ ಹಸಿದು ಇದು 1 ಲೋಟ. ಖಾರದ ಪುಡಿನೂ ಇದರೊಳಗೆ 1 ಲೋಟ ಹಾಕಬೇಕು. ಖಾರದ ಪುಡಿ 1 ಲೋಟ. ನಾನೇ ಬ್ಯಾಡಗಿ ಮೆಣಸಿನ್ಕಾಯಿ ತಂದು ಮಿಕ್ಸಿನಲ್ಲಿ ಪೌಡ್ರು ಮಾಡಿಟ್ಕೊಂಡಿದ್ದೀನಿ, ಅದನ್ನು 1 ಲೋಟ ಬೆರೆಸ್ತೀನಿ. ಖಾರ ಮಾತ್ರ ಫ್ರೆಂಡ್ಸ್ ನಿಮಗೆ ಎಷ್ಟು ಇಷ್ಟನೋ ಆ ಥರ ನೀವು ನಿಮ್ಮ ಅನುಕೂಲ ತಕ್ಕಂಗೆ ಹಾಕ್ಕೋಬೋದು. ಮತ್ತು ಇವಾಗ ಎಳ್ಳೆಣ್ಣೆ ಅಲ್ಲ, ಸಾಸಿವೆ ಎಣ್ಣೆ. ಸಾಸಿವೆ ಎಣ್ಣೆ ಅದೇ ಲೋಟದಲ್ಲಿ 1 ಲೋಟ ಹಾಕಬೇಕಾಗುತ್ತೆ. ಸಾಸಿವೆ ಎಣ್ಣೆ ಹಾಕಕ್ಕೆ ಮುಂಚೆ ನಾನು ಅರಿಶಿನ ಹಾಕ್ತಾಯಿದ್ದೀನಿ. ಇದೇ ಲೋಟದಲ್ಲಿ 1/4 ಕಪ್ಪು ಅರಿಶಿನದ ಪುಡಿ, ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡಿ ಹುರಿದಿಟ್ಕೊಂಡಿದ್ದೀನಿ, ಅದನ್ನು ಬೆರೆಸ್ತಾ ಇದ್ದೀನಿ.
ಸಾಸಿವೆ ಎಣ್ಣೆ 1 ಕಪ್ಪು ಹಾಕ್ತಾಯಿದ್ದೀನಿ ಇದಕ್ಕೆ. ಇದು ಸ್ವಲ್ಪ ಬೆಚ್ಚಗೆ ಮಾಡಿ ಆರಿಸಿ ಇಟ್ಕೊಂಡಿರೋವಂಥ ಎಣ್ಣೆ. ಹಾಗೆ ನಾನು ಮೆಂತ್ಯ ಹುರಿದು ಪುಡಿ ಮಾಡಿಟ್ಕೊಂಡಿದ್ನಲ್ಲ, ಅದರಲ್ಲಿ ಸ್ವಲ್ಪ ಮೆಂತ್ಯ ಎತ್ತಿಟ್ಕೊಂಡಿದ್ದೆ. ಇದನ್ನು ನಾನು ಇದೇ ಫುಲ್ಲು ಇದೇ ಥರನೇ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಆ ತಿರುಳನ್ನೆಲ್ಲ ಹೆಚ್ಚಿಟ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಅದರದ್ದು ಪಲ್ಪು ಇಷ್ಟು ಸಿಕ್ಕಿದೆ. ಇದನ್ನು ಇದಕ್ಕೆ ನಾನಿವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ.
ನಾವು ಮಾಡಿಟ್ಕೊಂಡಿರೋ ಎಲ್ಲ ಪುಡಿನೂ ಹೋಳುಗಳಿಗೆ ಬೆರೆಸಿ ಒಂದು ಮರದ ಸೌಟಲ್ಲಿ ಚೆನ್ನಾಗಿ ಕಲಿಸ್ಕೋಬೇಕು. ಆಮೇಲೆ ಜಾಡಿ ಆಗಿದ್ದರೂ ಆಗಿರ್ಬೋದು ಅಥವಾ ಒಂದು ಡಬ್ಬಿ ಆದರೂ ತೊಗೊಂಡು ಅದಕ್ಕೆ ನಾವು ಮಾಡಿರೋ ಉಪ್ಪಿನಕಾಯಿನೆಲ್ಲ ತುಂಬಿ ಏರ್ ಹೋಗದೆ ಇರೋಂಗೆ ಮುಚ್ಚಳಕ್ಕೆ ಒಂದು ಪ್ಲ್ಯಾಸ್ಟಿಕ್ ಶೀಟ್ ಹಾಕ್ಬಿಟ್ಟು ಭದ್ರವಾಗಿ ಮುಚ್ಚಿಡಬೇಕು. ಒಂದು ವಾರ ಆಗಿದ ತಕ್ಷಣ ಸ್ವಲ್ಪ ಸ್ವಲ್ಪ ಉಪ್ಪಿನಕಾಯಿ ತೆಕ್ಕೊಂಡು ಎಣ್ಣೆ, ಇಂಗು, ಸಾಸಿವೆಯಿಂದ ಒಗ್ಗರಣೆ ಮಾಡಿ ಬೆರೆಸ್ಕೊಂಡು ನಾವು ಉಪಯೋಗ ಮಾಡ್ಕೋಬೋದು. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ, ಬಾಯಲ್ಲಿ ನೀರು ಬರ್ತಾ ಇದೆ ನನಗಂತೂ. ನಿಮಗೂ ಎಲ್ಲ ಹಾಗೆ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ನಿಮ್ಮ ಅನಿಸಿಕೆನ ನನಗೆ ತಿಳಿಸ್ಕೊಡಿ. Take care, thank you, bye.